ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಂದರೆ, ಲೈಫಲ್ಲಿ ಖುಷಿ ಖುಷಿಯಾಗಿರ್ಬೇಕಂದ್ರೆ ನಾವು ಏನು ಮಾಡಬೇಕು ಅಲ್ವಾ? ಲೈಫಲ್ಲಿ ನಾವು ಖುಷಿ ಖುಷಿಯಾಗಿರ್ಬೇಕಂದ್ರೆ ಬೇಡದ ವಿಷಯಗಳನ್ನ ತೆಗೆದು ಆಚೆಗೆ ಎಸಿಬೇಕು. ಫಸ್ಟ್ ಒನ್, ನಾನು ಅದ್ರ ವಿಷಯ ಇವಾಗ ಮಾತಾಡ್ತಿದ್ದೀನಿ, ಬೇಡದ ವಿಷಯನ ಇಟ್ಕೊಬಾರ್ದು. ಫಸ್ಟ್ ಆಫ್ ಇನ್ನೊಂದೊಂದು, ನಮಗೆ ಮನಸ್ಸು ನೆಮ್ಮದಿ ಇರೋ ಜಾಗದಲ್ಲಿ ನಾವಿರಬೇಕು. ನಮ್ಮನ್ನು ಪ್ರೀ ತುಂಬ ಇಷ್ಟಪಡೋ ಪ್ರೀತಿಸೋರ ಜೊತೆ ನಾವು ಕಾಲ ಕಳೀಬೇಕು. ನಮ್ಗೆ ಹೇಗಿರುತ್ತೋ ಹಾಗೆ ಲೈಫ್ನ ಎಂಜಾಯ್ ಮಾಡಬೇಕು, ಅದೇ ಪ್ರೀತಿ. ಇನ್ನೂ ಒಂದು, ಕೆಲವ್ರಿಗೆ ಫ್ಯಾಮಿಲಿ ಜೊತೆ ಇದ್ದರೆ ಸಂತೋಷ ಇರುತ್ತೆ, ಕೆಲವ್ರಿಗೆ ಒಂದು ಸ್ನೇಹಿತರ ಜೊತೆ ಇದ್ದರೆ ಸಂತೋಷ ಇರುತ್ತೆ, ಇನ್ನೊಬ್ಬರಿಗೆ ದೇವಸ್ಥಾನಕ್ಕೆ ಟೆಂಪಲ್ಗೆ ಹೋದರೆ ಒಂದು ನೆಮ್ಮದಿ ಸಿಗುತ್ತೆ, ಇನ್ನು ಕೆಲವರಿಗೆ ಏನೇನೋ ಏನಾದ್ರೂ ಖುಷಿ ಇರುತ್ತೆ. ಲೈಫಲ್ಲಿ ಏನು ಅಂದರೆ ನಾವು ಏನೇ ಬರಲಿ ಎಂತೇ ಬರಲಿ ಲೈಫಲ್ಲಿ ಖುಷಿ ಖುಷಿಯಾಗಿರೋದು ಕಲಿಬೇಕು. ಆ ಖುಷಿನೇ ನಮ್ಮ ಜೊತೆಗಿರೋಕ್ಕೆ ಸಾಧ್ಯ, ಇನ್ನೇನು ನಮ್ಮ ಜೊತೆ ಬರಲ್ಲ. ಹಾಂ, ನಾವು ಸತ್ತಾಗ ಸತ್ತಾಗ ಹೊತ್ಕೊಂಡು ಹೋದ್ ನಮ್ಮ ಜೊತೆ ಏನಿಲ್ಲ. ನಾವು ಸಂಪಾದಿಸಿದ ಹಣ ಆಗಲಿ ಮತ್ತೊಂದಾಗಲಿ ಏನಿಲ್ಲ. ನಾವು ಸಂಪಾದನೆ ಮಾಡಬೇಕಾಗಿರೋದು ಜನನ. ಜನ ಸಂಪಾದನೆ ಮಾಡಿದ್ರೆ ನಮ್ಮ ಸತ್ತಾಗ ನಮ್ಗೆ ಹೆಗಲು ಕೊಡೋಕ್ಕೆ ನಾಲ್ಕು ಜನ ಬೇಕು. ಯಾರೂ ಇಲ್ಲ, ನಾನು ಒಬ್ಬಂಟಿ ಅಂದ್ಕೊಂಡು ನಿಂತ್ಕೊಂಡ್ರೆ ನಾವು ಸತ್ತಾಗ ಯಾರಂದ್ರೆ ಯಾರೂ ಬರಲ್ಲ. ಲೈಫನ್ನ ಖುಷಿಯಾಗಿ ಲೈಫ್ ಮಾಡಬೇಕು. ಕಷ್ಟ ಯಾರಿಗಿಲ್ಲ, ಪ್ರತಿಯೊಬ್ಬರ ಮನೇಲೂ ಒಂದಲ್ಲ ಒಂದೊಂದು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇರ್ತೀವಿ, ಕಷ್ಟಗಳಿದ್ದಾವೆ. ಈಗ ನನ್ನ ಮನೇಲಿ ಬೇಕಾದಷ್ಟು ಕಷ್ಟ ಇದೆ, ಆದರೆ ನಾನು ಯಾವಾಗಲೂ ನಗು ಮುಖದಲ್ಲಿರ್ತೀನಿ. ಯಾಕಂದರೆ ಅದು ಕಷ್ಟ ಇಲ್ಲೇ ಇರಬೇಕು, ನಾಲ್ಕು ಜನ ನೋಡೋರಿಗೆ ಅದು ಆಗಬಾರ್ದು. ಮತ್ತು ಅದು ನಾನಂದರೆ ನಂಬ್ತೀನಿ, ನಂಬೋದೇ ನನ್ನ ಒಂದು ಪ್ಲಸ್ ಪಾಯಿಂಟು. ಗೊತ್ತಾಗಲ್ಲ ನನಗೆ ಫಸ್ಟ್, ನಾನು ಆಲ್ಮೋಸ್ಟು ನಾನು ಬಂದ ವಾತಾವರಣ ಆ ಥರ ಇದೆ, ನಂಬಲ್ಲ, ನಂಬಿಡ್ತೀನಿ, ಆಮೇಲೆ ಬೇಜಾರು ಮಾಡ್ಕೋತೀನಿ, ಆಮೇಲೆ ಲೈ ಅಯ್ಯೋ ಇಷ್ಟೇನಾ ಬಿಟ್ಟಾಕ್ತೀನಿ, ಮುಂದೆ ಹೋಗ್ತಾ ಇರ್ತೀನಿ. ಇನ್ನೊಂದು ಕಡೆ ಆ ಸ್ನೇಹನ ಹುಡ್ಕಕ್ಕೆ ನೋಡ್ತೀನಿ. ಯಾಕಂದರೆ ಆ ಒಂದು ಪ್ರೀತಿ ಆ ಜಾಗದಲ್ಲಿ ಇಲ್ಲ ಅಂದಾಗ ನಾನು ಬೇರೆ ಕಡೆ ಆ ಪ್ರೀತಿನ ಎಕ್ಸ್ ನೋಡೋಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಮೇನ್ ಬೇಕಾಗಿರೋದು ಪ್ರೀತಿಯಾಗಿ ಎಲ್ಲರ ಜೊತೆ ಖುಷಿಯಾಗಿರಬೇಕು, ಲೈಫನ್ನ ಒಂದು ಖುಷಿಯಾಗಿ ಕಲರ್ಫುಲ್ಲಾಗಿರಬೇಕು. ಆ ಕಲರ್ಫುಲ್ಲೇ ಜೀವನ. ಪ್ರೀತಿನ ಬಯಸೋದೆ, ಏಕೆಂದರೆ ನಾವು ಎಲ್ಲಿ ಪ್ರೀತಿ ಸಿಗುತ್ತೋ ನಾವು ಅಲ್ಲಿ ಅಟ್ಯಾಚ್ಮೆಂಟ್ ಆಗಿಬಿಡ್ತೀವಿ. ಯಾಕಂದರೆ ಅದು ಪ್ರೀತಿ ಇಲ್ಲದವರಿಗೆ ಮಾತ್ರ ಗೊತ್ತಿರುತ್ತೆ, ಇನ್ನೆಲ್ಲರಿಗೂ ಗೊತ್ತಿರಲ್ಲ. ಹಾಗಾಗಿ ನಾನು ಹೇಳ್ತೀನಿ, ನಮ್ಮ ನಮ್ಮ ಸಂತೋಷನ ಇರೋದು ನಾಲ್ಕು ದಿನ ಸಂತೋಷವಾಗಿ ಕಾಲ ಕಳಿಬೇಕು, ಸಂತೋಷವಾಗಿ ಜೀವನ ಎದುರಿಸ್ಬೇಕು. ಏನೇ ಬರಲಿ ಎದುರಿಸ್ತೀನಿ ಅನ್ನೋ ಒಂದು ತಾಕತ್ತಿರಬೇಕು ನಮ್ಮಲ್ಲಿ. ಎಲ್ಲದಕ್ಕೂ ಅಳಮುಂಜಿ, ಕೋಪ, ದ್ವೇಷ ಏನಕ್ಕೆ? ಇರೋದು ನಾಲ್ಕು ದಿನ, ಇರೋದು ನಾಲ್ಕು ದಿನಕ್ಕೆ ಕೋಪ ದೋಷ ಎಲ್ಲ ಏನಕ್ಕೆ? ಏನೂ ಅವಶ್ಯಕತೆ ಇಲ್ಲ. ಮನುಷ್ಯ ಇರೋ ಗಂಟ ಖುಷಿ ಖುಷಿಯಾಗಿರಬೇಕು. ಭಗವಂತ ಕರೆದಾಗ ನಾವು ಒಯ್ತಾನೇ ಇರಬೇಕು, ಇಷ್ಟೇ ಜೀವನ. ಅದರಲ್ಲಿ ಅವನಿಗೆ, ಇವರಿಗೆ, ಅವಳಿಗೆ, ಇವಳಿಗೆ ಇದು ಬರೀ ಕಿತ್ತಾಟನೇ ಜೀವನ ಆದರೆ ನಾವು ಜೀವನ ನಾವು ನಾವು ಹುಟ್ಟಿ ಸಾರ್ಥಕತೆ ಏನಿದೆ ಇಲ್ಲಿ? ಅತ್ತೆ ಕಂಡ್ರೆ ಅಮ್ಮಂಗಾಗಲ್ಲ, ಅಮ್ಮಂಗೆ ಕಂಡ್ರೆ ಸೊಸೆಗಾಗಲ್ಲ, ಗಂಡನ ಕಂಡ್ರೆ ಅತ್ತಿಗೆದಿರ, ಇದು ಒಂದು ಏನಾಗಿದ್ರೆ ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರು, ಈ ದ್ವೇಷದಲ್ಲೇ ನಾವು ಬಂದರೆ ನಾವು ನಮ್ಮ ಜೀವನನ ಖುಷಿಯಾಗಿ ಇಟ್ಕೊಳ್ಳೋದು ಯಾವಾಗ ನಾವು ಅಲ್ವಾ? ನಾವು ಫಸ್ಟ್ ಆಫ್ ಆಲ್ ನಮಗೆ ಬೇಕಾಗಿರೋದು ಖುಷಿ, ಸಂತೋಷ.
ಇದು ಮೇನ್, ನಮಗೆ ಮೇನ್ ಬೇಕಾಗಿರೋದು ಇದಿಷ್ಟು. ಲೈಫಲ್ಲಿ ನಾವೇನೇ ಬಂದರೂ ನಾವು ಎದುರಿಸ್ತೀವಿ ಅನ್ನೋ ತಾಕತ್ತಿರಬೇಕು, ಜಾಲಿಯಾಗಿರಬೇಕು. ಬಡಸ್ತನ ಇರಲಿ, ಅದು ಗಂಜಿನೇ ತಿನ್ನೋಣ ನಾವು, ಇಲ್ವ ನಮ್ಮನೆ ಊಟ ಇಲ್ವಾ, ರಾಗಿ ಅಂಬ್ಲಿ ಕುಡಿದ್ರೂ ಖುಷಿಯಾಗಿರ್ಬೇಕು. ಕೋಟಿ ಇದ್ದವನ ಹತ್ರ ಖುಷಿ ಇರಲ್ಲ, ಬಡವ ಬಡವನ ಹತ್ರ ಇರೋ ಖುಷಿ, ಸಂತೋಷ, ಬಡವನ ಮನೇಲಿ ಇರೋ ಅಂಥ ಪ್ರೀತಿ, ವಿಶ್ವಾಸ, ಖುಷಿ ಆ ಮನೇಲಿ ಶ್ರೀಮಂತರ ಮನೇಲಿ ಇರಲ್ಲ. ಅವ್ನು ಎಷ್ಟೇ ಸಂಪಾದನೆ ಮಾಡಿ ತಗೊಬಂದ್ರೂ ಹೆಂಡ್ತಿ ಮಕ್ಕಳ ಜೊತೆ ಕುತ್ಕೊಂಡು ಅವ್ನಿಗೆ ಊಟ ಮಾಡೋಕ್ಕಾಗಲ್ಲ. ಅದೇ ಬಡವ ಬೆಳಿಗ್ಗೆ ಹೋಗಿ ನಾನು ಮುನ್ನೂರು ರೂಪಾಯಿ ಸಂಬಳ ತರೋನು, ಸಾಯಂಕಾಲ ಹೆಂಡ್ತಿ ಮಕ್ಕಳು ಅಪ್ಪನಿಗೋಸ್ಕರ ಕಾಯ್ತಾ ಇರ್ತಾರೆ, ಗಂಡನಿಗೋಸ್ಕರ ಹೆಂಡ್ತಿಗೋಸ್ಕರ ಕಾದ್ಕೊಂಡು ಜೊತೇಲಿ ಕುತ್ಕೊಂಡು ಊಟ ಮಾಡಿ ಆ ಖುಷಿನ ಎಂಜಾಯ್ ಮಾಡ್ತಾರೆ. ಆ ಖುಷಿ ಎಲ್ಲಿದೆ ಇವಾಗ ಅಲ್ವಾ? ಇವಾಗ ಗಂಡ ಎಲ್ಲೋ ಇರ್ತಾರೆ, ಹೆಂಡ್ತಿ ಎಲ್ಲೋ ಇರೋದು, ಮಕ್ಕಳೆಲ್ಲೋ ಒಂದು ಕಡೆ. ಖುಷಿ ಆ ಬಾನು ಇಲ್ಲ, ವಾರಕ್ಕೊಂದಿನ ಅಲ್ಲಿ ಖುಷಿ ನೋಡೋದು. ವಾರಕ್ಕೊಂದಿನ ಓ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಹೆಂಡ್ತಿ ಇದ್ದಾರೆ, ನನ್ನ ಗಂಡ ಇದ್ದಾರೆ, ನನ್ನ ಮಕ್ಕಳಿದ್ದಾರೆ ಅಂತ ಕೆಲವ್ರು ನೋಡೋದು. ನಾನು ಹೇಳಿದ್ದು ಕಷ್ಟನ ಸುಖನ ಸಂ ದುಡ್ಡು ಅವಶ್ಯಕತೆ ಐತೆ, ಅದು ಮೀರಿ ನಮ್ಮ ಸಂತೋಷನೇ ಮೇಯ್ನು. ಯಾಕಂದರೆ ಇವತ್ತು ನಾವು, ನಾನು ಹೇಳ್ದಂಗೆ ಲಾಸ್ಟ್ ವೀಡಿಯೋನ, ಇವತ್ತು ಇರ್ತೀವಿ ನಾಳೆ ಸಾಯ್ತೀವಿ. ಮೂರು ದಿನದ ಬಾಳು ನಮ್ದು ಅಷ್ಟೇ, ಮೂರೇ ದಿನ ಬಾಳು, ಭಗವಂತ ಕೊಟ್ಟಿರೋದು ಮೂರು ದಿನದ ಬಾಳು. ಆ ಮೂರು ದಿನದ ಬಾಳಲ್ಲಿ ಎಲ್ಲನೂ ಎಂಜ ಕಷ್ಟನೂ ಎದುರಿಸ್ಬೇಕು, ಸುಖನೂ ಎದುರಿಸ್ಬೇಕು. ಇನ್ನು ಮಿಕ್ಕಿದ್ದು ಏನು ಬರುತ್ತೆ ಎಲ್ಲನೂ ನಾವು ಎದುರಿಸಿ ಹೋಗಲೇಬೇಕು. ಅವ ಅವಮಾನ ಮಾಡ್ತಾರಾ, ತಲೆ ತಗ್ಗಿಸ್ಬೇಕು. ಅವಮಾನಕ್ಕೂ ಸಹಿಯಾಗಿರಬೇಕು, ಸಂತೋಷಕ್ಕೂ ಸಹಿ ಇರಬೇಕು, ದುಃಖಕ್ಕೂ ಸಹಿ ಇರಬೇಕು. ಏನೇ ಬಂದರೂ ಎದುರಿಸ್ತೀವನ್ನ ತಾಕತ್ತು ನಮ್ಮಲ್ಲಿರಬೇಕು. ಖುಷಿ ಕೊಡಬೇಕಾ, ಖುಷಿ ಕೊಡೋಣ. ನಮ್ಮ ಕೈಲಾದರೆ ಖುಷಿ ಕೊಡೋಣ, ನೋವಂತೂ ಒಬ್ರಿಗೆ ಕೊಡೋದು ಬೇಡ. ನಾವು ನಮ್ಮ ಕೈಯಿಂದ ಒಬ್ರಿಗೆ ಸಂತೋಷ ಸಿಗುತ್ತೆ ಅಂತಂದರೆ ಅವ್ರ ಜೊತೆ ಕಾಲ ಕಳೆಯೋಣ. ಈಗ ಎಷ್ಟೋ ಜನಕ್ಕೆ ಪ್ರೀತಿ ಇದ್ದಕ್ಕೆ ಕೊರತೆ. ಆ ಪ್ರೀತಿನ ನಮ್ಮ ಕೈಲಾದರೆ ಪ್ರೀತಿ ಹಂಚೋಣ ಅವ್ರ ಜೊತೆ. ಆ ಪ್ರೀತಿ ಅವ್ರಿಗೆ ಕೊಟ್ಟಾಗ ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಆ ಖುಷಿ ನಾವು ಹಂಚ್ಬೇಕು. ನಮ್ಮ ಕೈಲಿ ಏನಾಗುತ್ತೆ, ನಮ್ಮ ಕೈಲಿ ಏನು ಆಗಲ್ಲ ಅನ್ನೋದೇನಿಲ್ಲ, ಎಲ್ಲ ಆಗುತ್ತೆ. ಕಷ್ಟದಲ್ಲಿದ್ದವ್ರಿಗೆ ಸಮಾಧಾನ ಮಾಡೋಕ್ಕೆ ಬರುತ್ತೆ, ಒಂದು ದುಃಖದಲ್ಲಿರೋರಿಗೆ ಖುಷಿ ಸಮಾಧಾನ ಮಾತು ಹೇಳೋಕ್ಕೆ ಬರುತ್ತೆ. ಯಾರೊಬ್ರು ಖುಷಿ ಕಷ್ಟದಲ್ಲಿದ್ದಾಗ ಅವ್ರಿಗೊಂದು ಸಮಾಧಾನದ ಮಾತು ಹೇಳಿ, ನಿಮ್ಮನ್ನು ಬೇರೆ ಎಲ್ಲೋ ಇಟ್ಟಿರ್ತಾರೆ. ಈಗ ನನ್ನ ನನ್ನ ಮನೇಲೇ ಎಕ್ಸಾಂಪಲ್ ಹೇಳ್ತೀನಿ. ಈಗ ನಾನು ದುಃಖದಲ್ಲಿದ್ದಾಗ ನನ್ನ ಅಮ್ಮನಾಗಲಿ, ನನ್ನ ಹಸ್ಬೆಂಡ್ ಆಗಲಿ, ಒಟ್ಟು ನನ್ನ ಮಗಳೇ ಆಗಲಿ, ಯಾರೇ ಬಂದು ನನಗೆ ಒಂದು ಸಮಾಧಾನದ ಮಾತು ಹೇಳಿದ್ರೆ ನನಗೆ ಅವಾಗ ಒಂದು ನೆಮ್ಮದಿ ಸಿಗುತ್ತೆ. ಅದೇ ನನ್ನ ಮನೇಲಿ ಯಾರು ಆ ಥರ ಆದಾಗ ನಾನು ಅವ್ರಿಗೊಂದು ನೆಮ್ಮದಿ ಹೇಳಿದಾಗ ಅವ್ರ ಮನಸ್ಸಲ್ಲಿ ಹಾಂ ನನಗೆ ಅಂತ ಒಬ್ಬರಿದ್ದಾರೆ ಅಂತ ಆವಾಗ ಅದು ಟೆನ್ಷನ್ನ ತೆಗೆದು ಬೇರೆ ಕಡೆ ಅವ್ರನ್ನ ಬೇರೆ ಕಡೆ ಡೈವರ್ಟ್ ಮಾಡಬೇಕು, ಏನಾದ್ರು ಬೇರೆ ಥರ ಹೇಳಬೇಕು. ಈಗ ನೊಂದಿರೋರಿಗೆ ಪುನಃ ಪುನಃ ದು ತುಪ್ಪ ಸುರಿಬಾರ್ದು. ತುಪ್ಪ ಸುರಿದಷ್ಟು ಅವ್ರ ಮನಸ್ಸು ಇನ್ನೂ ಹೆಚ್ಚಾಗೋಗ್ಬಿಡುತ್ತೆ. ನಮ್ಮ ಕೈಲಿ ಏನಾಗುತ್ತೋ ಖುಷಿ ಕೊಡಬೇಕು, ನಾವು ಖುಷಿಯಾಗಿರಬೇಕು, ಲೈಫಲ್ಲಿ ಬಿಂದಾಸಾಗಿರಬೇಕು ಅಷ್ಟೇ. ಕಷ್ಟ ಬರುತ್ತೆ ಕಷ್ಟ ಬರುತ್ತೆ ಅಂತ ಅಂದ್ಕೊಂಡು ನಾವು ಎಂದೂ ಏಡಿಗಳ ಥರ ಹೆದ್ರುಕೋಬಾರ್ದು.
ಏಡಿತನ ಆಗಿಬಿಟ್ರೆ ನಮ್ಮನ್ನು ಕುಗ್ಗಿಸ್ತಾರೆ. ನಾ ಏನೇ ಅವಮಾನ ಬರಲಿ ನಾವು ಎದುರಿಸೋಣ ಸಂತೋಷವಾಗಿ, ಅದರಲ್ಲಿ ಸಂತೋಷ ಕಾಣಬೇಕು ನಾವು. ಅವಮಾನ ಮಾಡಿದಾರಾ ನಾವು ಅವ್ರ ಮೇಲೆ ಇರ್ತೀವಿ ಅನ್ನೋದೊಂದು ನಮ್ಮ ಮೈಂಡಲ್ಲಿರಬೇಕು. ನಾವು ಅವರು ಅವಮಾನ ಮಾಡಿದಾರಲ್ಲ, ಅವ್ರ ಮುಂದೆ ನಾನು ಛಲವಾಗಿ ಬದುಕಬೇಕು ಅನ್ನೋದಿರಬೇಕು. ಮೇಯ್ನಾಗಿ ಸಂತೋಷವಾಗಿರಬೇಕು. ಸಾವಿರ ನೋವಿರಲಿ, ಸಾವಿರ ನೋವಿರಲಿ, ನಾವು ಯಾವಾಗಲೂ ಖುಷಿ ಖುಷಿಯಾಗಿ ಒಂದು ನಗು ಮುಖ ಇದ್ದರೆ ನಮ್ಮಲ್ಲಿ ಆ ದೇವರು ನಮ್ಮ ಜೊತೆ ಇರ್ತಾನೆ. ಯಾಕಂದರೆ ಎಷ್ಟೇ ಕಷ್ಟ ಕೊಡ್ತಾಯಿದ್ರು ಇವ್ನು ನಗು ಅನ್ನೋದು ಇದೆಯಲ್ಲ ಅನ್ನೋದು. ಆಲ್ಮೋಸ್ಟ್ ಎಕ್ಸಾಂಪಲ್ ನಾನೇ, ಬೇರೆ ಏನು ಬೇಡ, ನಾನು ಯಾರನ್ನೇ ಆಲ್ಮೋಸ್ಟು ನಾವು ಅಂಗಡಿಗೆ ನಾನಾಗಲಿ ನಮ್ಮ ಮನೆಯವ್ರಾಗ ಹೋಗಲಿ ಹೋಗ್ತಾ ಇದ್ರೇ ಹೇಳ್ತಾರೆ, ಅದು ಜಂಬ ಕೇಳ್ಕೊತಾ ಇಲ್ಲ ನಾನು, ಏನು ನಿಮ್ಮ ಮಿಸ್ಸಸ್ ಯಾವಾಗ ಬಂದರೂ ನಗು ಮುಖದಲ್ಲೇ ಇರ್ತಾರೆ ಅಂತ. ಯಾರನ್ನೇ ನೋಡಿ ಅಂಥ ಶತ್ರುಗಳು ನೋಡಿದ್ರು ಸ್ಮೈಲ್ ಕೊಟ್ಬಿಡ್ತೀನಿ ನಾನು. ಯಾಕಂದರೆ ಅದು ಕಷ್ಟ ನೋವಿದೆ, ನನಗೆ ಸಾವಿರ ನೋವಿದೆ. ದೇವ್ರು ಇವತ್ತಿಗೂ ರಾಯರ ಪರೀಕ್ಷೆ ಮಾಡ್ತಾ ಇದ್ದಾರೆ ನನ್ನನ್ನು, ಇವತ್ತಿಗೂ ಪರೀಕ್ಷೆ ಮಾಡ್ತಾರೆ. ಇನ್ನೂ ಎಷ್ಟು ಕಷ್ಟ ಕೊಟ್ಟರೆ ಇವಳು ಎದುರಿಸ್ತಾಳೆ ಅನ್ನೋದು ನಾನು ಇನ್ನೂ ಪರೀಕ್ಷೆ ಮಾಡ್ತಾನೇ ಇದ್ದಾರೆ ರಾಯರು. ನನಗಿನ್ನೂ ನೆಮ್ಮದಿ ಸಿಕ್ಕಿಲ್ಲ. ಆದ್ರೂ ಖುಷಿ ಖುಷಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೈಲಾಗದೇ ಇಷ್ಟು. ಯಾಕಂದರೆ ನಾನು ದಿನನಿತ್ಯ ಇಲ್ಲಿ ನಾನು ನೋಡ್ತಾ ಇರ್ತೀನಲ್ಲ, ಇರೋದು ಮೂರು ದಿನಕ್ಕೆ ಏನಕ್ಕೆ ನಾವು ನಮ್ಮ ಸಂತೋಷನ ಹಾಳು ಮಾಡ್ಕೋಬೇಕು? ನಾನಂತೂ ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡ್ತೀನಿ. ಯಾಕಂದರೆ ನಾನು ತಿನ್ನಬೇಕಾ, ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಗೋಬಿ ತಿನ್ನಬೇಕಾ, ಪಾನಿಪುರಿ ತಿನ್ನಬೇಕಾ, ಇಂಥ ಹೋಟೆಲಲ್ಲಿ ಊಟ ಮಾಡಬೇಕಾ? ನಾನು ನನ್ನ ಮಗಳು ನಮ್ಮ ಮನೆಯವ್ರು ಹೋಯ್ತಾನೆ ಇರ್ತೀವಿ, ನಡೀರಿ ಹೋಗೋಣ, ಅಷ್ಟೇ ಲೈಫು. ಏ ನಡಿಯಪ್ಪ, ನೀನು ಬೆಳಗ್ಗೆ ಇರ್ತೀಯೋ, ನೀನು ಬೆಳಗ್ಗೆ ನಾನು ಇರ್ತೀನೋ, ನೀನು ಇರ್ತೀಯೋ, ಯಾರು ಇರ್ತಾರೋ ಗೊತ್ತಾಗಲ್ಲ, ನಡಿ ಇವತ್ತು ತಿನ್ಕೊಂಡು ಹಚ್ಕಡೆ ನೆಮ್ಮದಿಯಾಗಿ ಮಲ್ಕೊಳ್ಳೋಣ, ಮಕ್ಳಿಗೆ ಏನು ಮಾಡ್ಬೇಕು ಮಾಡಿಡೋಣ, ಮಕ್ಳಿಗೆ ಏನು ಬೇಕೋ ಅದು ಮಾಡಿ ಇಟ್ಬಿಡೋಣ, ಇರೋಷ್ಟು ದಿನ ಖುಷಿ ಖುಷಿಯಾಗಿರೋಣ ಅಷ್ಟೇ. ಸಾಯ್ತೀವೋ ಯಾವತ್ತು ಸಾಯ್ತೀವೋ ಅಂತ ಯಾವನಿಗೂ ಗೊತ್ತಿಲ್ಲ ಅಲ್ವಾ? ಯಾರಿಗಂದ್ರೆ ಯಾರಿಗೂ ಗೊತ್ತಿಲ್ಲ. ಖುಷಿ ಲೈಫ್ ಖುಷಿ. ಮನಸ್ಸು ಸಾವಿರ ನೋವಿರಲಿ, ಸಾವಿರ ನೋವಿರಲಿ, ಖುಷಿಯಾಗಿರಬೇಕು. ಅಷ್ಟಿದ್ರೇ ನಮ್ಮ ಜೀವನ ಸಾರ್ಥಕತೆ ಇರೋದು, ಸರಿನಾ? ನೋವಿದೆ ಅಂತ ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡ್ರೆ ಏನು ಲಾಭ? ಅದು ಇನ್ನೊಬ್ರಿಗೆ ನಾವು ಅದು ಓ ಏನೋ ಅವ್ರ ಮನೇಲಿ ಏನೋ ಆಗಿದೆ, ಅದು ಇನ್ನೊಬ್ಬರಿಂದ ಇನ್ನೊಬ್ರಿಂದ ಇನ್ನೊಬ್ರು ಹೋಗಿ ಹೋಗಿ ಅದು ಇನ್ನೇನೇನೋ ಎಲ್ಲೆಲ್ಲೋ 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 ಹೋಗಿ ಕೂತ್ಕೋತದೆ. ಅದಕ್ಕೆ ನಮ್ಮ ಸಾವಿರ ನೋವಿರಲಿ, ಖುಷಿ ಇರಬೇಕು, ಖುಷಿ ಕಂಡ್ಕೊಳ್ಳಿ. ನೋಡಿರಿ, ನೀವೇ ಟ್ರೈ ಮಾಡಿರಿ, ನಿಮ್ಮಲ್ಲಿ ಏನೇ ಕಷ್ಟ ಬರ್ತದೆ ನಿಮ್ಮ ಲೈಫ್ನ ಯಾವ ಥರ ಅಂತಂದರೆ, ಈಗ ಇವತ್ತು ನಾವು ಚೆನ್ನಾಗಿದ್ದೀವಲ್ವಾ, ಹ್ಞೂ ಇವತ್ತೇನೋ ತಿನ್ನಬೇಕಾ, ನಡೀರಿ ಹೋಗ್ತಾ ಇರೋಣ, ಅಷ್ಟೇ ಲೈಫು. ನಾವು ಇಂಥದ್ದು ಮಾಡಬೇಕಾ, ಅದು ಇವತ್ತು ಮಾಡೋಣ. ಆದರೆ ಸಾಲ ಸೋಲ ಮಾಡ್ಕೊಂಡು ಮಾಡಬೇಡಿ. ನಮ್ಮ ಕೈಲಿ ಬಡಸ್ತಾನೆ ಇವತ್ತು ನೂರು ರೂಪಾಯಿ ಇದೆ ಅಂದರೆ ಆ ನೂರು ರೂಪಾಯಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅಂತ ನೋಡಿ. ಬೇಡ, ಒಂದು ಅರ್ಧ ಲೀಟ್ರ್ ಹಾಲು ತಗೊಬಂದು ಒಂದು ಕಾಫಿ ಮಾಡಿಕೊಂಡು ಒಂದು ಚುರ್ಮುರಿ ಮಾಡಿಕೊಂಡು ಮನೆ ಜನ ಎಲ್ಲ ಕುತ್ಕೊಂಡು ತಿನ್ನಿ, ಆ ಖುಷಿ ಹೇಗಿದೆ. ಓಕೆನಾ? ನೂರು ರೂಪಾಯಿ, ಆ ನೂರು ರೂಪಾಯಿ ನಿಮ್ಮ ಹತ್ರ ಇದೆ ಅಂದಾಗ ಅರ್ಧ ಲೀಟ್ರ್ ಹಾಲು, ಅಷ್ಟೇ ಖರ್ಚಾಗೋದು. ಒಂದು ಎರಡು ಲೀಟ್ರ್ ಪುರಿ ಅಷ್ಟೇ ಖರ್ಚಾಗೋದು, ಇನ್ನೇನು ಖರ್ಚಾಗುತ್ತೆ? ಅದರಲ್ಲಿ ತಂದು ಮನೆ ಮಂದಿ ಎಲ್ಲ ಕುತ್ಕೊಂಡು ತಿನ್ಕೊಂಡು ಖುಷಿ ಕಾಣಿ. ಹೊರಗಡೆಗೆ ಹೋಗಿ ನಾವು ಇಷ್ಟೇ ದುಡ್ಡು ಕೊಟ್ಟು ತಿನ್ನಬೇಕು ಅನ್ನೋದೇನಿಲ್ಲಲ್ಲ, ನಾವು ಹಾಗೇನೆ. ಒಟ್ಟಲ್ಲಿ ಮನೇಲಿ ಎಲ್ಲರೂ ಖುಷಿ ಖುಷಿಯಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಬೇಕು, ಖುಷಿಯಾಗಿರ್ಬೇಕು. ಐವತ್ತು ರೂಪಾಯಿ ಇದೆಯಾ ಇವತ್ತು ನಮ್ಮ ಮನೇಲಿ, ಈ ಐವತ್ತು ರೂಪಾಯಲ್ಲಿ ಯಾವ ಥರ ಜಾಲಿ ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ. ಮನೇಲೆಲ್ಲ ಇರುತ್ತೆ ಅವಾಗ, ತರಕಾರಿ ಎಲ್ಲ ಇರುತ್ತೆ. ಪಟಾಪಟ ಹೋಗ್ತೀನಿ, ಎರಡು ಲೀಟ್ರ್ ಪುರಿ ತಗೊಬರ್ತೀನಿ, ಒಗ್ಗರಣೆ ಹಾಕ್ತೀನಿ, ಇಲ್ಲಾಂದರೆ ಚುರುಮುರಿ ಮಾಡ್ತೀನಿ. ಪಟಾಪಟಕ್ಕೆ ಒಂದು ರೆಡಿ ಆಯಿತು, ಸರಿನಾ? ಚುರುಮುರಿ ಮಾಡ್ಕೊಂಡು ಒಂದು ಲೋಟ ಕಾಫಿ ಮಾಡ್ಕೊಂಡು ಕುತ್ಕೊಂಡು ಅದನ್ನು ಒಂದು ಟಿ ವಿ ಹಾಕ್ಕೊಂಡು ಕುತ್ಕೊಂಡು ನೋಡಿಕೊಂಡು ಮಸ್ತಾಗಿ ಎಂಜಾಯ್ ಮಾಡ್ತೀವಿ ಮನೇಲೆಲ್ಲರ ಜೊತೆನೂ, ಅಲ್ವಾ? ಇಷ್ಟೇ ನಮ್ಮ ಜೀವನ. ಯಾಕಂದರೆ ನಾವು ಇರೋವರೆಗೂ ನಗ್ನಗ್ತಾ ಖುಷಿ ಖುಷಿಯಾಗಿದ್ರೇ ಆ ಜೀವನಕ್ಕೊಂದು ಅರ್ಥ ಸಿಗೋದೇ ವಿನಃ ಆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಇದ್ಯಾವುದು ನಮ್ಮ ಜೊತೆ ಬರಲ್ಲ. ಸತ್ತಾಗ ಹೊತ್ಕೊಂಡು ಹೋಗೋಕೆ ಬರೀ ನಮ್ಮ ಮೈಲಿರೋದು ಗುಡಿ, ನಮ್ಮ ಗುಣಿ ತಕ ತಕೋಗೋವರೆಗೂ ತಗೋಗೋವರೆಗೂ ಮಾತ್ರ ನಮ್ಮ ಮೈ ಮೇಲೆ ಬಟ್ಟೆ ಇರುತ್ತೆ. ಅದು ಬಿಳಿ ಬಟ್ಟೆ ಕೊಡ್ತಾರೆ. ನಾವು ಕಲ್ ಕಲರ್ ಬಟ್ಟೆ ಹಾಕೋತೀವಿ, ಕಲ್ ಕಲರ್ ಏನೆಲ್ಲ ಲೈಫಲ್ಲಿ ಕಲ್ ಕಲರಾಗಿರ್ತೀವಿ. ಆದರೆ ನಾವು ಸತ್ತಾಗ ತಗೊಂಡೋಗೋದು ಏನು ಹೇಳಿ? ನಮ್ಮ ಜೊತೆ ಜನ ಬರಬೇಕು. ನಾವು ಎಲ್ಲಿಂದ ಎಲ್ಲಿದ್ರೂ ಅಯ್ಯೋ ಇಂಥವ್ರನ್ನ ಕಳ್ಕೊಂಡ್ವಾ ನಾವು ಅಂತ ಬರೋಂಥ ಜನ ಇರಬೇಕು, ಅಂಥ ಸ್ನೇಹ ಸಂಬಂಧ ಅಂಥವ್ರನ್ನ ಗಳಿಸಿ, ಸರಿನಾ? ನಿಮ್ಮನ್ನ ಖುಷಿನ ಅವ್ರು ನೋಡ್ತಾರೆ ಅಂತ ಅಂದಾಗ ಆ ಖುಷಿಗೆ ನಿಮ್ಗೆ ಇನ್ನೂ ಸಾಥ್ ಕೊಡ್ತಾರೆ ಅಂದಾಗ ಅಂಥ ಒಂದು ಸ್ನೇಹನ ಬೆಳೆಸಿ, ಅಂಥ ಒಂದು ಗೆಳೆತನನ ಬಳಸಿ, ಅಂಥ ಒಂದು ಸಂಬಂಧನ ಉಳಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಪ್ರೀತಿನ ಅವರು ಇನ್ನಷ್ಟು ಕಲರ್ಫುಲ್ ಮಾಡ್ತಾರಲ್ಲ, ಅಂಥ ಸ್ನೇಹನ ಉಳಿಸ್ಕೊಳ್ಳಿ. ಆ ಸ್ನೇಹಕ್ಕೊಂದು ಬೆಲೆ ಇರುತ್ತೆ, ಸರಿನಾ? ಹಾಗೇ ನಾವು ಸತ್ತಾಗ ನಮ್ಗೆ ಏನಿಲ್ಲ, ಒಂದು ಚಿನ್ನ ಹಾಕಿದ್ರೂ ಅದು ಬಿಚ್ಚಿಬಿಟ್ಟು ಮನೆಯವ್ರಿಗೆ ಕೊಟ್ಬಿಟ್ಟು ಗುದಿ ಹತ್ರ ತಗೊಂಡೋಗೋ ಗಂಟ್ಲು ಇರುತ್ತೆ ಕೆಲವರು. ಇಲ್ಲಾಂದರೆ ಸ್ನಾನ ಮಾಡಿಸ್ತಾರಲ್ಲ, ಆವಾಗಲೇ ಎಲ್ಲನೂ ತೆಗೆದುಬಿಟ್ಟಿರ್ತಾರೆ. ಅದಕ್ಕೆ ಬಿಳಿ ಬಟ್ಟೆ ಕರ್ಕೊಬಂದು ಮಣ್ಣು ಮಾಡಿಬಿಟ್ಟು ಸುಮ್ಮನೆ ಮಣ್ಣು ಹಾಕ್ಬಿಡ್ತಾರೆ. ಮೂರಿಣಿ ಮಣ್ಣು ಹಾಕಿ ಹೋದ್ರು ಅಂದರೆ, ಸ್ಮಶಾನಕ್ಕೆ ಹಾಕಿ ಹೋದ್ರು ಅಂದರೆ ಇನ್ಯಾರೂ ತಿರುಗಿ ನೋಡಲ್ಲ. ಹನ್ನೊಂದನೇ ದಿನ ಕಾಲು ತುಪ್ಪ ಬಿಡ್ತಾರೆ, ಮುಗೀತಾ ಮನುಷ್ಯನ ಚಾಪ್ಟ್ರ್ ಕ್ಲೋಸು, ಅಲ್ವಾ? ಅದಕ್ಕೆ ಹೇಳೋದು, ಏನೇ ಬರಲಿ ಎಂತೇ ಬರಲಿ ನಾವು ಎದುರಿಸಿ ನಿಂತಾಗನೇ ಲೈಫಲ್ಲಿ ನಾವು ಮನುಷ್ಯ ಆಗೋದು. ಖುಷಿ ಖುಷಿಯಾಗಿರಬೇಕು ಲೈಫಲ್ಲಿ. ಏನೇ ಬರಲಿ ಭಗವಂತ ನೀನು ಇದೆಯಾ ಅಂತ ಒಂದು ಲೈಫ್ ನಾವು ಜೀವನದಲ್ಲಿ ಕಳೆದ್ರೆ ಆ ನಮ್ಮ ಜೀವನ ಹಾಲು ಜೇನಿಗಿಂತ ಸ್ವರ್ಗ. ಗಂಡ ಸಾವಿರ ತಪ್ಪು ಮಾಡಲಿ, ಹೆಂಡ್ತಿ ಸಾವಿರ ತಪ್ಪು ಮಾಡಲಿ, ಮನೇಲಿ ನೆಮ್ಮದಿ ಅನ್ನೋದಿದ್ರೇ ಆ ಜೀವನ ಒಂದು ಸಾರ್ಥಕತೆ ಇರೋದು. ದ್ವೇಷ, ಜಿಡ್ಡು, ಸಾ ಏನು ಸಹ ಅದರಲ್ಲಿ ಏನೂ ಸಿಗಲ್ಲ. ನಾವು ಏನೇ ದ್ವೇಷ ಸಾಧಿಸ್ಕೊಂಡು ಹೋಗ್ತಾಯಿದ್ರು ಅದಕ್ಕೆ ಯಾವುದೇ ಥರ ಪ್ರತಿಫಲ ಇಲ್ಲ. ಅದು ಬೇಡಕ್ಕೂ ಬೇಡ, ಯಾರ ಹತ್ರನೂ ದ್ವೇಷ ಕಟ್ಟಕ್ಕೆ ಹೋಗಬೇಡಿ.
ಆ ಮನುಷ್ಯ ತಪ್ಪು ಮಾಡಿದಾನಾ ನೋಡ್ಬಿಡಿ, ನಗಾಡಿ ಸುಮ್ಮನಾಗಿ. ಆಗ ಅವನಿಗೆ ಅವಮಾನ ಆಗುತ್ತೆ, ಹೌದಾ, ಸೊ ನಾನು ಇಂಥ ಒಂದು ಸ್ನೇಹನ ಕಳ್ಕೊಂಡ, ಇಂಥ ಒಂದು ಸಂಬಂಧಿಕರನ್ನ ಕಳ್ಕೊಂಡ ಅಂತ ಅನ್ನಿಸ್ತದೆ. ಸರಿನಾ? ಯಾರೇ ತಪ್ಪು ಮಾಡಿದರು ಬಿಟ್ಬಿಡಿ ಅದನ್ನು, ಓ ಮಾಡಿದ್ದಾರೆ ಅಂತ. ಆದರೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಬಿಡಬೇಡಿ. ಸ್ವಾಭಿಮಾನಕ್ಕೆ ಧಕ್ಕೆ ತನಕ ಬಂದರೆ ನಿಮ್ಮ ತನನ ನೀವು ಕಳ್ಕೊಳ್ಳೋಂಥ ಪರಿಸ್ಥಿತಿ ಬಂದಾಗ ಮಾತ್ರ ಎದ್ದು ನಿಂತು ಮಾತಾಡಿ ವಿನಃ ಸುಮ್ಮನೆ ಸುಮ್ಮನೆ ಯಾವುದೇ ವಿಷಯಕ್ಕೂ ತಲೆ ಕೆಡಿಸ್ಕೋಬೇಡಿ. ಸರಿನಾ? ಇದು ಪ್ರೀತಿ, ವಿಶ್ವಾಸ ಅಷ್ಟೇ. ಭಗವಂತ ಕೊಟ್ಟಿರೋ ಜೀವನ ಖುಷಿ ಖುಷಿಯಾಗಿ ಜೀವನ ಕಳೆದು ನಾವು ಹೋಗಬೇಕು ಅಷ್ಟೇ. ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗಲ್ಲ. ನನ್ನ ಈ ಮಾತಿಂದ ನಿಮಗೆ ಯಾರಿಗಾದರೂ ಏನಾರು ಅನಿಸಿದರೆ ಒಂದು ಕಮೆಂಟ್ ಕೊಡಿ, ಓಕೆನಾ? ಒಂದು ಕಮೆಂಟ್ ಕೊಡಿ, ಓಕೆನಾ? ಹಾಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ಲೈಫಲ್ಲಿ ಖುಷಿ ಖುಷಿಯಾಗಿರಿ, ಏನೇ ಬರಲಿ ಎದುರಿಸಿ, ಮುಂದೆಲ್ಲ ದೇವರಿದ್ದಾನೆ, ರಾಯರಿದ್ದಾರೆ. ಇರೋದು ಮೂರು ದಿನ, ಜೀವನ ಕಳ್ಕೊಬೇಡಿ, ಜೀವನ ಹಾಳು ಮಾಡ್ಕೋಬೇಡಿ. ಎಲ್ಲರ ಜೊತೆ ಎಷ್ಟು ಸಾಧ್ಯನೋ ಅಷ್ಟು ಖುಷಿ ಖುಷಿಯಾಗಿರಿ ಅಷ್ಟೇ.